ಮನೆ ತಗೊಂಡಾರು. ಅವ್ರ ಕಡೆ ಪಾಪ ಒಂದು ಟ್ವೆಂಟಿ ಥರ್ಟಿದ ಸೈಟ್ ಇರ್ತೈತಿ, ಅಷ್ಟು ಒಂದು ಐದು ಆರು ಲಕ್ಷ ರೂಪಾಯಿ ಇರ್ತೈತೆ ಅವ್ರ ಕಡೆ. ಆ ಥರದಲ್ಲಿ ಒಂದು ಸಣ್ಣ ಮನೆ ಕಟ್ಟೆ ಇರಾಕತ್ತಾರು. ಅದು ನಾವು ಇಲ್ಲಿಗಲ್ ಹೇಳ್ತೀವಿ, ಪರ್ಮಿಷನ್ ಇಲ್ಲ ಅಂದ್ರೆ ಹೇಳ್ತೀವಿ. ಇಂಥ ಬೆಳಗಾವದಲ್ಲಿ ಒಂದು ಇಪ್ಪತ್ತು ಮೂವತ್ತರಿಂದ ನಲ್ವತ್ತು ಸಾವಿರ ಮನೆ ಇರಬೇಕು. ಭಾಳ ಮಂದಿ ಬರಕತ್ತಾರ. ಈ ಎಷ್ಟೇ ಯಾವಾಗ ಚಾಲೂ ಆಗಿದೆ, ಯಾರ್ದು ರಿಜಿಸ್ಟರ್ ಇದ್ದೇ ಇದೆ ಅವ್ರಿಗೇನು ಈಗ ಆಸ್ತಿ ಆಗ್ತಾ ಇದೆ. ಬಾಂಡ್ ಮೇಲೆ ಯಾವ್ದಿದೆ ಅದು ಆಗ್ತಾ ಇಲ್ಲ. ನಮ್ಮ ಬೇಡಿಕೆ ಇತ್ತು. ಮತ್ತು ನಾನು ನಮ್ಮ ಜಿಲ್ಲಾ ಸಚಿವರಿಗೆ ಮಾತಾಡಿದ ಮೇಲೆ ಅವ್ರು ಹೇಳಿದ್ರು, ತಾವು ಯು ಡಿ ಸಚಿವ್ರ ಜೊತೆ ಮಾತಾಡಿ, ನಾನು ಹೇಳ್ತೀನಿ, ಮತ್ತು ಜಿ ಮುಖ್ಯಮಂತ್ರಿ ಇರ್ತಾರೋ ಅವಳಿಗೆ ಮುಖ್ಯಮಂತ್ರಿ ಜೊತೆನೂ ಮಾತಾಡಿ ಅಂದರೆ ಅದು ಅಡ್ವೈಸ್ ಕೊಟ್ಟಿದ್ರು ಅವರು. ನಾ ಯು ಡಿ ಸಚಿವ್ರ ಸಾಹೇಬ್ಗೆ ಮಾತಾಡಿ ಹೇಳಿದ್ದು, ಹಿಂಗೆ ಪರಿಸ್ಥಿತಿ ಇದೆ, ಅಟ್ಲೀಸ್ಟ್ ಯಾರ ಕಡೆ ಎಲೆಕ್ಟ್ರಿಸಿಟಿ ಬಿಲ್ ಇದೆ, ಪವರ್ ಕನೆಕ್ಷನ್ ಯಾರ ಕಡೆ ಇದೆ, ಯಾರ ಕಡೆ ವಾಟರ್ ಕನೆಕ್ಷನ್ ಇದೆ, ಅದು ಮನೆಗೆ ತಾವು ರೆಗ್ಯುಲರೈಸ್ ಮಾಡಿ ಅವ್ರಿಗೇನು ಈ ಎಸ್ತ ಮಾಡಿಕೊಡಿ ಅಂತ. ಅದು ಪ್ರಸ್ತಾವ ನಾವು ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ ಕಡೆ ಇಟ್ಟಿದ್ನಿ ಮತ್ತು ಅವ್ರಿಗೆ ಮಾತಾಡಿದ್ನಿ ಅವ್ರ ಜೊತೆನು. ಕಿಂತಿಪ್ಪ ಇಂಥ ಒಂದು ಪರಿಸ್ಥಿತಿ ಇದೆ, ಭಾಳ ಬಡ ಬಡವ್ರ ಮಂದಿಗೆ ತೊಂದರೆ ಆಗ್ತಾ ಇದೆ. ಇಮಿಡಿಯೇಟ್ಲಿ ಅವ್ರು ಆ್ಯಕ್ಷನ್ ತೊಗೊಂಡ್ರು, ಮಾಡೋಣ ಅಂದ್ರೆ ಹೇಳಿದಾರು ಮತ್ತು ಡೈರೆಕ್ಷನ್ ಕೊಟ್ಟಿದ್ದಾರೆ. ಈಗ ಯು ಡಿ ಸೆಕ್ರೆಟ್ರಿ ಕಡೆ ಹೋಗಿ, ಡಿಪಾರ್ಟ್ಮೆಂಟ್ಗೆ ಹೋಗಿ, ಅದು ಎಸ್ ಒ ಪಿ ಬಂದ ಮೇಲೆ ಇದು ಏನು ಡೈರೆಕ್ಷನ್ಸ್ ಬರ್ತಾವ ಸರ್ಕಾರದಿಂದ ಆ ಪ್ರಮಾಣ ರಿಜಿಸ್ಟ್ರೇಷನ್ ಚಾಲೂ ಮಾಡ್ತೀವಿ.
ಈಗ ಲಿಸ್ಟ್ ಏನಾದ್ರು ಮಾಡ್ಕೊಂಡಿದ್ರಿ ಸರ್?
ಸರ್ ಎಷ್ಟು ಸರ್ ಎಷ್ಟು ಕುಟುಂಬಗಳಿಗೆ ಅನುಕೂಲ ಆಗುತ್ತೆ ಸರ್?
ಎಷ್ಟು ಎಷ್ಟು ಟೋಟಲ್ ಹೌಸಸ್ ಎಷ್ಟು
ಬೆ
ಸರ್, ಎಷ್ಟು ಕುಟುಂಬಗಳು?
ಅದಾವ?
ನೋಡಿ, ಒಂದ್ಸರ್ತಿ ಆಯ್ತಂದ್ರೆ ಬೆಳಗಾವ್ ಸಿಟಿಗೆ ನಮ್ದು ಮೂವತ್ತು ನಲ್ವತ್ತು ಸಾವಿರ ಮನೆ ಅದಾರ,
ಅಂದ್ರೆ ಅಷ್ಟು ಕುಟುಂಬಗಳು.
ಅಷ್ಟು ಕುಟುಂಬಗಳು ಅದಾರು. ಅದು ಬಿಟ್ಟು ಇದು ಜಾರಿ ಆಯ್ತಂದ್ರೆ ಬರೀ ಬೆಳಗಾವ್ ಸಿಟಿ ಸಲುವಾಗಿ ಆಗೋದಿಲ್ಲ, ಪೂರ್ಣ ರಾಜ್ಯ ಸಲುವಾಗಿ ಆಗ್ತೈತಿ, ಪೂರ್ಣ ರಾಜ್ಯ ಬಡವ್ರ ಸಲುವಾಗಿ ಆಗ್ತೈತಿ. ಮತ್ತು ನಮ್ಮ ಸರ್ಕಾರದ ಮೊದಲೇ ಹೇಳಿದ್ದೀವಿ ನಾವು, ನಾವು ಬಡವ್ರ ಸಲುವಾಗಿದೆ, ಅದ್ರ ಸಲುವಾಗಿ ನಾವು ನಮ್ದು ಐದು ಗ್ಯಾರಂಟಿನೂ ಕೊಟ್ಟಿದ್ದೀವಿ, ಮನೇನೂ ಇದು ಆಗ್ತೈತಿ ಆಗ್ತೈತಿ ರೆಗ್ಯುಲರೈಸ್ ಆಯ್ತಂದ್ರೆ ಪೂರ್ಣ ರಾಜ್ಯದಲ್ಲೇ ಇದ್ರದ್ದು ಫಾಯ್ದಾ ಆಯ್ತು.
ಸರ್, ಇದು ಇಲ್ಲಿಗಲ್ ಅಂತೇಳಿ ಅವ್ರ ಸೌಲಭ್ಯಗಳು ಸಹಿತ, ಸರ್ಕಾರಿ ಸೌಲಭ್ಯಗಳು ಸಹಿತ ವಂಚಿತರಾಗ್ತಾ ಇದ್ದಾರೆ.
ಬೆ- ಬೆ- ಬೆಳಗಾವಿ
ಇಲ್ಲಿಗೆಲ್ಲ ಇಲ್ಲಂದ್ರೆ ನಾವು
ಅಂದ್ರೆ ನಳ ಆಗಿರ್ಬೋದು, ವಿದ್ಯುತ್, ಬೇರೆ ಬೇರೆ.
ಈಗ ವಿದ್ಯುತ್ ಇದೆ, ವಾಟರ್ ಕನೆಕ್ಷನ್ ಇದೆ, ಹಕ್ಕು ಇದೆ ಅವ್ರಿಗೆ. ಅದು ಅದನ್ನ ನಾವು ಡಿನೈ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದ್ಸರ್ತಿ ಮನೆಗೆ ಕಟ್ಟಿದ ಮೇಲೆ ನೀರಿನ ಕನೆಕ್ಷನ್, ನೀರ್ ಕನೆಕ್ಷನ್ ಕೊಡೋದು ನಮ್ಮ ಕರ್ತವ್ಯ ಮತ್ತು ಅವ್ರು ತಗೊಳ್ಳೋದು ಅವ್ರದ್ದು ಹಕ್ಕಿದೆ, ಕೇಳೋದು ನಮಗೆ. ಅದು ಹಕ್ಕು ಅವ್ರದ್ದು ನಾವು ಪೂರ್ಣ ಮಾಡಕತ್ತೀವಿ. ಒಂದ್ಸರ್ತಿ ಲೀಗಲ್ ಆಯ್ತಂದ್ರೆ ಪಾಪ ಅವ್ರಿಗೆ ಲೋನ್ ತಗೊಳಿಕ್ ಬರ್ತೈತಿ, ಏನು ಮಾಡ್ಲಿಕ್ಕೆ ಬರ್ತೈತಿ.
ಸರ್, ಈ ವಾಟರ್ ಕನೆಕ್ಷನ್ ನೀರು ಬಿಲ್ ಇದ್ರೆ ಅಷ್ಟೇ ಇದು ಕರೆಂಟ್ ಬಿಲ್ ಇದ್ರೆ ಅಷ್ಟೇ ಇದು ಮಾಡ್ತೀರಾ, ಅನುಕೂಲ ಮಾಡ್ಕೊಡ್ತೀರಾ ಅವ್ರು?
ಹಾ, ಅನುಕೂಲ ಮಾಡ್ಕೊಡ್ತೀವಿ. ಅದು ನಾವು ಪ್ರಸ್ತಾವ ಇದೆ ನಮ್ದು. ಈ ಸರ್ಕಾರದಿಂದ ಏನೇನು ಎಸ್ ಒ ಪಿ ಬರ್ತೈತಿ ಅದ್ರ ಮೇಲೆ ನೋಡೋಣ ಏನು ಮಾಡ್ತೇವೆ.
ಅಂದ್ರೆ ಇದು ಇಡೀ ರಾಜ್ಯಕ್ಕೆ, ಬೆಳಗಾವಿ ಮಾತ್ರ ಅಲ್ಲ, ಇಡೀ
ನಾವು ಬೆಳಗಾವ್ ಸಲುವಾಗಿ ನಮ್ದು ಸಲುವಾಗಿ ಕೇಳಿದ್ದೇವೆ. ಆಯ್ತಂದ್ರೆ ಪುನಃ ರಾಜ್ಯಕ್ಕೆ ಆಗೋದು, ಬರೀ ಒಂದ್ ಸಿಟಿ ಸಲುವಾಗಿ ಆಗೋದಿಲ್ಲ.
ಅಲ್ಲ, ನೀವು ನೀವು
ಸರ್ ಸರ್ ಇದನ್ನ ಏನ್ ಮಾನದಂಡ ಏನಾದ್ರು ಇದ್ರೊಳಗ ನೀವು ಹೇಳುವಾಗ ಅಥವಾ ಅಲ್ಲಿ ಸಿ ಎಂ ಅವ್ರನ್ನ ನೀವು ಪ್ರಸ್ತಾವನೆ ಮಾಡುವಾಗ ಇಷ್ಟೇ ಅಂದ್ರೆ ತರ್ಟಿ ಟ್ವೆಂಟಿ ಇರ್ಬೇಕು, ತರ್ಟಿ ಫಾರ್ಟಿ ಇರ್ಬೇಕು, ಹಿಂಗೇನಾದ್ರು ಒಂದು ಮಾನದಂಡ ಏನಾದ್ರು ಐತೆ ಸರ್?
ನಾವು ಬಡವ್ರ ಮನೆ ಸಲುವಾಗಿ ಅಂದ್ರೆ ಹೇಳಿದ್ದೇನೆ. ಅದೇ ಏನಿಲ್ಲ, ಈಗ ಎಸ್ ಒ ಪಿದಲ್ಲಿ ಏನ್ ಮಾಡ್ತಾರೋ, ಟ್ವೆಂಟಿ ಥರ್ಟಿ ಮಾಡ್ತಾರೋ, ಥರ್ಟಿ ಫಾರ್ಟಿ ಮಾಡ್ತಾರೋ, ಅದು ನೋಡಬೇಕು.
ಆದ್ರೆ ಅದಕ್ಕೆ ಮಾನದಂಡ ಏನು?
ಈಗ ತಾವು ಮನವಿ ಕೊಟ್ಟಿದ್ದೀರಿ, ಏನೇನು ಆಗ್ಬೇಕು, ಯಾರ್ಯಾರ್ದು ಆಗ್ಬೇಕು, ಹೆಂಗೆಂಗ್ ಆಗ್ಬೇಕು ಅನ್ನುವಂಥ ತಾವು ಈಗ ಹೋಗಿ ಸೆಕ್ರೆಟರಿಗೆ ಭೇಟಿಯಾಗಿ ಅದನ್ನ.
ಹಾ, ಅದು ಬೆಟ್ಟಾಗಿ ಕೊಡ್ತೀವಿ. ಅದು ಅದಿನ್ ಪ್ರಿನ್ಸಿಪಲ್ ಸಿ ಎಂ ಮತ್ತು U D secretary, U D minister ಮತ್ತು ನಮ್ಮ ಜಿಲ್ಲಾ ಸಚಿವರು ಅಗ್ರಿ ಆಗಿದ್ದಾರೆ. ಇದ್ರ ಮೇಲೆ ಅದು ಪ್ರೊಸೆಸ್ ಸ್ಟಾರ್ಟ್ ಆಗೋದು. ಅದು
ಯಾವಾಗಿಂದ ಅಪ್ಲೈ ಆಗಿದೆ?
ಅಂದ್ರೆ ಇದು ಸರ್ಕಾರಕ್ಕೂ ರೆವೆನ್ಯೂನು ಬರ್ತೈತಿ,
ಇಮಿಡಿಯೇಟ್ಲಿ ಇಮಿಡಿಯೇಟ್ ಇಮಿಡಿಯೇಟ್ಲಿ ಮಾಡ್ತೀವಿ ಅದು.
ಸರ್ಕಾರಕ್ಕೂ ರೆವೆನ್ಯೂನು ಬರ್ತೈತಿ, ಜೊತೆಗೆ ಅವ್ರಿಗೆ ಅನುಕೂಲ ಆಗ್ತೈತಿ.
ಫಸ್ಟ್ ಟೈಮ್ ಡಬಲ್ ಟ್ಯಾಕ್ಸ್ ತಗೊಂಡು ಒಂದ್ ಸರ್ತೆ ಅದು ರೆಗ್ಯುಲರ್ ಮಾಡ್ಕೊಡ್ತೀವಿ. ಆಮೇಲೆ ರೆಗ್ಯುಲರ್ ಆಯ್ತ ಮೇಲೆ ಆಗ್ತೈತಿ. ಮತ್ತು ಇನ್ನೊಂದಿದೆ, ಈಗ ಯಾರ್ದು ಮನೆ ಇದೆ ಅಷ್ಟೇ, ಮುಂದೆ ಯಾರು ಕಟ್ಲಿಕ್ಕೆ ಹೋಗಿದಂದ್ರೆ ಸರ್ಕಾರ ಅಲೌ ಮಾಡೋದಿಲ್ಲ. ನಮ್ದು ಎಲ್ಲರಿಗೆ ವಿನಂತಿ ಇದೆ, ತಾವು ಬಾಂಡ್ ಮೇಲೆ ಮನೋ ಮನಿ ತಗೋಬೇಡಿ. ಇತರ ಮುಂದೆ ಇತರ ಮುಂದೆ ಅಲೌ ಆಗೋದಿಲ್ಲ. ಇತರ ಮುಂದೆ ತಗೊಂಡಂದ್ರೆ ರೆಗ್ಯುಲರ್ ಮಾಡೋದಿಲ್ಲ. ಮತ್ತು ಯಾವಾಗ ಸರ್ಕಾರದಿಂದ ಯಾವ ಬುಡ ಇರಲಿ, ಕಾರ್ಪೊರೇಷನ್ ಇರಲಿ, ಯಾವಾಗ ಆ ಥರ ಡೆಮಾಲಿಷನ್ ಆರ್ಡರ್ ಮಾಡ್ತಾರೋ, ಈಗ ನೀವು ಸ್ಟಾರ್ಟ್ ಮಾಡಿದಂದ್ರೆ ಅದು ಮುಂದೇನು ಆಗೋದಿಲ್ಲ. ಅದು ಇದು ಲೇಔಟ್ ಮಾ ಯಾರು ಮಾಡ್ತಾರೋ ಅವರು ಪ್ಲಾಟ್ ತಗೋರಿ ಅಂದ್ರೆ ನಂದು ವಿನಂತಿ ಇದೆ.
ಸರ್, ಈಗ ಸಿಟಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಎಲ್ಲೆಲ್ಲಿದೆ, ಏನೇನು ಕ್ರಮ ಕೈಗೊಂಡು?
ಕುಡಿ ನೀರ್ದು ವಾಟರ್ ಇದು ಎಲೆಕ್ಟ್ರಿಸಿಟಿ ಫೇಲಿಯರ್ ಸಲುವಾಗಿ ಸ್ವಲ್ಪ ಹೆಚ್ಚು ಬರ್ತಾ ಇತ್ತು. ಈಗ ರೆಗ್ಯುಲರ್ ರೆಗ್ಯುಲರ್ ಆಗಿದೆ, ಈಗ ಪ್ರಾಬ್ಲಮ್ ಇಲ್ಲ. ಮತ್ತು ಎಲ್ ಎನ್ ಟಿ ಅವ್ರಿಗೆ ಹೇಳಿದೆ ನಾನು, ಇಮಿಡಿಯೇಟ್ಲಿ ತಾವು ಕೆಲಸ ಫಾಸ್ಟ್ ಮಾಡಿ, ತಮ್ಮ ಪೀರಿಯಡ್ ಯಾವಾಗ ತನಕ ಇದೆ ಆ ಪೀರಿಯಡ್ ಒಳಗೆ ಮುಗಿಸ್ಲಿಕ್ಕೆ ಪ್ರಯತ್ನ ಪ್ರಯತ್ನ ಮಾಡಿ. ಮತ್ತು ಯು ಡಿ ಸಚಿವರಿಗೆ ಅದು ಅವ್ರಿಗೆ ಗಮನಕ್ಕೆ ತಗೊಂಡು ಬಂದೇನೆ ನಾನು ಆ್ಯಕ್ಷನ್ ತಗೊಳ್ಳಿಕ್ಕೆ.
ಈಗ ಎಲ್ ಎನ್ ಟಿ ಬಂದಾಗಿಂದ ವಾಟರ್ ಸಪ್ಲೈನೇ ಸರಿಯಾಗಿ ಆಗ್ತಾ ಇಲ್ಲ. ವಾಲ್ಗಳು ಎಲ್ಲಿ ಅದಾವ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರು ಹೆಂಗ್ ಸಪ್ಲೈ ಮಾಡ್ತಾರೆ ಸರ್? ಅವಾಗ ಎಲ್ ಎನ್ ಟಿ ಕಂಪ್ನಿ ಬಂದಾಗಿಂದ ಭಾಳ ತೊಂದರೆ ಆಗ್ತಾ ಇದೆ.
ಹೆಲ್ಪ್ ಲೈನ್ ಫೋನ್ ಮಾಡಿ ಹೆಲ್ಪ್ ಲೈನ್ ಯಾರು ಹತ್ತಲ್ಲ, ಫೋನ್ ಎತ್ತಂಗಿಲ್ಲ.
ಜನರನ್ನ ಆರೋಪ ಮಾಡ್ತಾರೆ.
ಹೆಲ್ಪ್ ಲೈನ್ ಲೈನ್ ಇದು ಫೋನ್.
ಈಗ ಮಾಡೋದು ಮಾತಾಡಿದ್ದು ನಾನು ಸಚಿವ್ರ ಜೊತೆ ಮಾತಾಡಿದ್ದು, ಜಿಲ್ಲಾ ಸಚಿವ್ರ ಜೊತೆನೂ ಮಾತಾಡಿದ್ದೀನಿ. ಕ್ರಮ ತಗೊಳ್ಳೋದು ಅವ್ರ ಮೇಲೆ.